So welcome back to Chandana and Santhosh. ಇವತ್ತು ನಮ್ಮ New York ಡೇ ತ್ರೀ. ಇವತ್ತು ನಾವು ಬೆಳಗ್ಗೆ ಎದ್ದು ನಮ್ಗೇನು ಗೊತ್ತಾತಂದರೆ ನಮ್ಮ ಅಮ್ಮಗೆ ಹುಷಾರಿರಲಿಲ್ಲ ಸ್ವಲ್ಪ, ಅದಕ್ಕೆ ಇಷ್ಟೊತ್ತವರೆಗೂ ರೆಸ್ಟ್ ತೊಗೊಂಡು ಈಗ ಮಧ್ಯಾಹ್ನ ಒಂದಾಗೈತಿ.
ಹ್ಮ್ ಆ್ಯಕ್ಚುಲಿ ಹ್ಮ್ ನಾವು ಬೋಟ್ ರೈಡ್ ಬುಕ್ ಮಾಡಿದ್ವಿ ಟೂ ಆ್ಯಂಡ್ ಹಾಫ್ ಅವರ್ಸ್ಗೆ.
ಈಗ ಸ್ವಲ್ಪ ಆರಾಮಾಗ್ಯಾರ, ಟ್ಯಾಬ್ಲೆಟ್ ಅದು ತೊಗೊಂಡು.
ಮಾರ್ನಿಂಗೇ ಹೋಗಬೇಕಾಗಿತ್ತು, ಬಟ್ ಅದು ಕ್ಯಾನ್ಸಲ್ ಮಾಡಿದ್ವಿ ಹುಷಾರಿಲ್ಲ ಅಂತ. ನಾಳೆ ಪೋಸ್ಟ್ಪೋನ್ ಮಾಡಿದ್ವಿ. ಅದು ರೀಫಂಡ್ ಮಾಡಲ್ಲ ಅಂದ್ರೆ ನಾವು ನಾಳೆ ಹೊರಡ್ತಾ ಇದ್ದೀವಿ, ಬಟ್ ಸ್ಟಿಲ್ ರೀಫಂಡ್ ಮಾಡಲ್ಲ ಅಂತ ನಾಳೆ ಕಷ್ಟಪಟ್ಟು ಹೋಗಿ ಆಮೇಲೆ ಮನೆಗೆ ಹೋಗೋದು. ನಮ್ಮಮ್ಮ ಇಲ್ಲಿದ್ದಾರೆ.
ಹಾಯ್.
ಓ,
ಸೊ ನಾವು ಈಗ ಹಂಗೆ ಮಧ್ಯಾಹ್ನ ತಿನ್ನಕ್ಕೆ ಚಲೋ ಸಿಗ್ತೈತೆ ಅಂತ ನೋಡತ್ತಿದ್ದೆ. ನಂಗೇನು ಕಾಣಿಸಿರ್ಬೇಕು, ಜೋಳದ ರೊಟ್ಟಿ ಊಟ. ಅದಕ್ಕಂಥೇಳಿ ಇಲ್ಲಿ ಒಂದು ಮೆಸ್ ಟೈಪ್ ಐತಿ, ಪ್ರದ್ಯುಮ್ನ ಕೆಫೆ ಅಂತ ನ್ಯೂ ಜರ್ಸಿದಾಗ. ಇಲ್ಲಿ ಬಂದು ಈಗ ಫಸ್ಟ್ ಸ್ಟಾರ್ಟ್ ಮಾಡಕ್ಕೆ ಗಿರ್ಮಿಟ್ ಆರ್ಡರ್ ಮಾಡೀವಿ. ಅದ್ರ ಜೊತೆ ಜೋಳದ ಊಟ ಊಟದ ರೊಟ್ಟಿ, ಜೋಳದ ರೊಟ್ಟಿ ಊಟನೂ ಹೇಳೀವಿ ನೋಡ್ರಿ. ಅದು ಎಕ್ಸೈಟ್ಮೆಂಟ್ದಾಗ ಹೇಳಕ್ಕಾಗಲ್ತ.
ಜೋಳ ರೊಟ್ಟಿ ನೋಡಿ his lost his mind. ಈ ಮೆನ್ಯೂ ಅಲ್ಲಿ ಆಕ್ಚುಲಿ ಎಲ್ಲ ಇದೆ.
ಸೊ
ಸೌತ್ ಕರ್ನಾಟಕದ್ದು ಇದೆ, ನಾರ್ತ್ ಕರ್ನಾಟಕದ್ದು ಇದೆ. ಗಿರ್ಮಿಟ್ಟು, ಆಮೇಲೆ ರಾಗಿ ಮುದ್ದೆ ಆ, ಎಲ್ಲ ಇದೆ. ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀವಿ, ನೋಡೋಣ.
ಹ್ಞೂ ಚಲೋ ಐತಿ.
ಸರ್ಗೆ ಮಿರ್ಚಿ ಬಜ್ಜಿ ಎಲ್ಲ ತಿನ್ನಕ್ಕಾಗಿಲ್ವಂತೆ, ಅದಕ್ಕೆ ಮಿರ್ಚಿ ಬಜ್ಜಿ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಹೆಂಗಿದೆ ಸರ್? ಇನ್ ಮಾತಾಡಲ್ಲ ಇವಾಗೆಲ್ಲ.
ಆಮೇಲೆ ಬನ್ನಿ.
ನನ್ಗೆ ತುಂಬಾ ಇಷ್ಟ ಆಯ್ತು ಗಿರ್ಮಿಟ್ಟು. ಇವನ್ಗೆ ಆಥೆಂಟಿಕ್ ಇಲ್ಲ ಅಂತ ಅನಿಸ್ತು, ಯಾಕಂದ್ರೆ ನನಗೆ ಗೊತ್ತೇ ಇಲ್ಲ ಆಥೆಂಟಿಕ್ ಹೆಂಗಿರುತ್ತೆ.
ಖಾರ ಇದೆ ಅಷ್ಟೆ.
ಖಾರ ಇಲ್ಲ.
ಈಗ ಬಂತು ಮೀಲ್ಸು, ಜೋಳದ ರೊಟ್ಟಿ ಪ್ರಾಪರ್ ಮೀಲ್ಸು, ಶೇಂಗಾ ಚಟ್ನಿ ಪುಡಿ, ಸ್ವಲ್ಪ ರೈಸು ಕೊಟ್ಟಿದ್ದಾರೆ. ಹೆಂಗಿದೆ ಹೆಂಗಿದೆ?
ಚೆನ್ನಾಗಿದೆ,
ಮಾತಾಡಲ್ಲ ಇವಾಗ ಅವನು ತಿಂದಾಗ ತನಕ. ಹೆಂಗಿದೆ ಅಮ್ಮ?
ತುಂಬ ಚೆನ್ನಾಗಿದೆ.
ನಮ್ಮಮ್ಮ ಎವ್ರಿ ಟೈಮ್ ಕ್ಯಾಮ್ರಾ ಆನ್ ಮಾಡಿದಾಗ ಹಿಂಗಂತಾರೆ, she is cute.
So ನಮ್ದು ಈಗ ಊಟಿನ ಮುಗಿಯತೈತಿ.
ದನ ತಿಂದಂಗೆ ತಿಂದಿದ್ದಾಯ್ತು, ನನ್ನ ಹೊಟ್ಟೆ ಎಲ್ಲ ಫುಲ್ ಮುಂದೆ ಬಂದ್ಬಿಟ್ಟಿದೆ. ಆ, ಎಲ್ಲ ಚೆನ್ನಾಗಿತ್ತು ಊಟ. ಇಲ್ಲಿ ಆ್ಯಕ್ಚುಲಿ ಹೋಟೆಲ್ ಅವರು ನಮ್ಮ ರೀಲ್ಸ್ ನೋಡ್ತಾರಂತೆ, ಅದಕ್ಕೆ ನಮಗೆ ಖುಷಿ ಆಯಿತು.
ಸೊ ಈಗ ಅದಕ್ಕೆ ನಮ್ಗೆ ಸ್ವಲ್ಪ ಖುಷಿನೂ ಆಯ್ತು, ಡಿಸ್ಕೌಂಟ್ ಕೊಟ್ಟರು ಇನ್ನೂ ಹೆಚ್ಚು ಖುಷಿ ಆಯ್ತು.
ಹ್ಮ್ ಹ್ಮ್ ಇದು ನ್ಯೂ ಹ್ಮ್ ನ್ಯೂ ಜೆರ್ಸಿಯಲ್ಲಿರೋದು ಇದು, ಪ್ರದ್ಯುಮ್ನ ಕೆಫೆ ಅಂತ.
ಆಮೇಲೆ ನೀವು ಯಾರೇ ನ್ಯೂ ಜರ್ಸಿಯಲ್ಲಿ ಇದ್ದರೆ ಕೆಫೆ.
It's a must visit if you are looking for home made and Karnataka food.
ಹ್ಞೂ ಇದೆಲ್ಲ ಐತೆ. ನಾವು ಜೋಳದ ರೊಟ್ಟಿ ತೊಗೊಂಡಿದ್ವಿ, ಇಲ್ಲಿ ಮುದ್ದೆ ಗಿದ್ದೆ ಎಲ್ಲ ಐತೆ.
ಮುದ್ದಿ ಗಿದ್ದಿ ಎಲ್ಲ ಐತೆ.
ಜೋಳದ ರೊಟ್ಟಿ ಮಸ್ತಾಗೈತೆ, ಚೆನ್ನಾಗಿದೆ. ಜೋಳದ ರೊಟ್ಟಿ ಮಸ್ತಾಗಿದೆ.
ಮಜ್ಜಿಗೆ ಅಂತೂ ತುಂಬ ಚೆನ್ನಾಗಿದೆ.
ಹುರುಳಿ ಏನು ಗೊತ್ತಾ, ಶೇಂಗಾ ಚಟ್ನಿ ಪುಡಿ, ಹುರುಳಿ ಪುಟ ಪುಟಾಣಿ ಚಟ್ನಿ ಪುಡಿ ಎರಡೂ ಚೆನ್ನಾಗಿದ್ದಾವೆ, ಒಳ್ಳೆ ಟೇಸ್ಟ್.
ಹುಡುಗಡ್ಲೆ ಎಲ್ಲರಿಗೂ ಅರ್ಥ ಆಗಲ್ಲ.
ಹ್ಮ್ ಹ್ಮ್ ಈಗ ತಿಂದು ಆ, ಇಲ್ಲಿ ಹೇಳ್ಬೇಕಂದ್ರೆ ಒಂದು ಮಜ್ಜಿಗೆ ತಗೊಂಡ್ವಿ. ಆ ಮಜ್ಜಿಗೆ ನಂಗೆ ತುಂಬಾ ಇಷ್ಟ ಆಯ್ತು, ಫುಲ್ ಡಿಫ್ರೆಂಟ್ ಆಗಿದೆ ಟೇಸ್ಟು.
ಈಗ ಆಯಿತು, ಮುಗಿಸ್ಕೊಂಡು ಇವಾಗ New York ಕಡೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಈಗ New York ಕಡೆಗೆ ನಮ್ಮ ಪಯಣ. ಮೊದಲನೇ ಸ್ಟಾಪ್ ಬ್ರೂಕ್ಲಿನ್ ಬ್ರಿಡ್ಜ್.
ಈಗ ತಿನ್ಕೊಂಡು ವಾಪಸ್ ಬಂದ್ವಿ ನಾವು ಇರೋ ಹೋಟೆಲ್ಗೆ. ಇದೇ ನಾವು ಇರೋ ಹೋಟೆಲ್ ಡಬಲ್ ಟ್ರೀ. ಇವಾಗ ರೂಮ್ ಹೋಗಿ ರೆಡಿ ಆಗಿಬಿಟ್ಟು, ಸಾರಿ ಇವಾಗ ರೂಮ್ಗೆ ಹೋಗಿ ರೆಡಿ ಆಗಿಬಿಟ್ಟು ಹೊರಡ್ಬೇಕು.
Chandana,
ಇಲ್ಲಿ ಆ್ಯಕ್ಚುಲಿ ಹೀಟ್ ವೇವ್ ಇದೆ.
Santhosh ಅವ್ರ ಗಂಡ ಹೆಂಡತಿ.
ಎಸ್, ನೀವು ಚಂದನ ಅವ್ರ ಗಂಡನ?
ನಿಮ್ಮನ್ನ ಎಸ್, ನಾನು ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ.
ನಾನು ನಿಮ್ಮನ್ನ ನೋಡಿದ್ದೀನಿ.
ಹೌದಾ?
ಹ್ಞೂ, nice to meet you too.
Nice to meet you.
ಇವಾಗ ಹೋಗಿ ನೀವು, ನಾನು ಲಾಗ್ ಲಾಗಲ್ಲಿ ಬರಬೇಡಿ.
ಹಾಂ, ಆಯ್ತು.
ಏನು ಏನು ಹೇಳ್ತಾ ಇದ್ದೆ ನಾನು?
ನಾನು
ಹಾಂ, ಇವಾಗ ಇಲ್ಲಿ ಹೀಟ್ ವೇವ್ ಇದೆ. ಇಲ್ಲಿ ಟೆಂಪರೇಚರ್ ಬಂದು ಥರ್ಟಿ ಸೆವೆನ್ ಡಿಗ್ರಿ ಇದೆ ಇವಾಗ. ಹಾಂ, ಸುಟ್ಟು ಸುಟ್ಟು ಹೋಗ್ತಾ ಇದ್ದೀವಿ ನಾವು.
ಅಂದ್ರೆ ಇಂಡಿಯಾದಾಗ ಅದು ಮೂವತ್ತೇಳು ಭಾಳ ಏನು ದೊಡ್ಡ ಟೆಂಪ್ರೇಚರ್ ಅಲ್ಲ ಖರೆ. ಇಲ್ಲಿಗೆ ಇಲ್ಲಿ ನಮ್ದು ಟೆಂಪ್ರೇಚರ್ ಮೈನಸ್ ಇಪ್ಪತ್ತು ಮೂವತ್ತರ ತನಕ ಹೋಗ್ತಿರುತ್ತೆ ಒಂದೊಂದು ಊರಾಗ. ಈ ಊರಾಗ, ನಮ್ಮ ಊರಾಗಲ್ಲ ಖರೆ. ಅಷ್ಟು ಹೋಗಿದ್ದ ಊರಾಗ ಮೂವತ್ತೇಳು ಅಂದ್ರೆ ಭಾಳ ಹೆಚ್ಚು.
ನಾವು ಲಿಫ್ಟಲ್ಲಿ ಹೊರಡ್ತಾ ಇದ್ವಿ ನಾವು ಲಿಫ್ಟಲ್ಲಿ ಹೊರಡ್ತಾ ಇದ್ವಿ ಅಷ್ಟರಲ್ಲಿ ಎಸ್ಕೇಪ್ ಆಗೋಗ್ಬಿಟ್ಟ ಲಿಫ್ಟ್ ಕಾಯ್. ಇವಾಗ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಇವನು ಲಿಫ್ಟಲ್ಲಿ ಕಳೆದೋಗ್ಬಿಟ್ಟಿದೆ, ಸಿಗ್ದ. ಈಗ ನಮ್ದು ಹೋಟೆಲ್ ಒಳಗಡೆಯಿಂದ ಕನೆಕ್ಷನ್ ಇದೆ ಇದಕ್ಕೆ, ಸಬ್ವೆಗೆ. ಇಲ್ಲಿ ಹೋಗ್ತಾ ಇದೀವಿ. Let's go and catch our train.
ನಿಮ್ದೇನ್ರಿ train?
ಎಲ್ಲ ನಮ್ದೆ. ಅಲ್ಲಿ ನೋಡು. ಈಗ ಇಲ್ಲೇ ಸ್ಟಾರ್ ಬಕ್ಸಿಗೆ ಬಂದ್ವಿ. ಫುಲ್ ಶೆಕೆಗೆ ಏನಾದ್ರು ತಣ್ಣಗಿರೋದು ತಗೊಳ್ಳೋಣ ಅಂತ. ಈಗ ತಗೊಂಡು ಊಬರ್ ಮಾಡ್ಕೊಂಡು ನೆಕ್ಸ್ಟ್ ಪಾಯಿಂಟ್ ಬ್ರೂಕ್ಲಿನ್ ಬ್ರಿಡ್ಜ್ ಹತ್ರ ಹೋಗ್ಬೇಕು.
ಸೊ ನಾವೀಗ ಇಲ್ಲಿ ಡಂಬೋಗ್ ಬಂದೀವಿ. ಇದು ಬ್ರೂಕ್ಲಿನ್ ಬ್ರಿಡ್ಜ್ ದಂಡಿಗೆ ಒಂದು ಜಾಗ ಐತಿ. ಇಲ್ಲಿಂದ ಬ್ರಿಡ್ಜ್ ಅದು ಕಾಣಿಸ್ತೈತಿ. ಇನ್ನ ಎಂಟ್ರೆನ್ಸ್ ದಾಗ ಕೂತು ಸ್ವಲ್ಪ ಚಿಲ್ ಮಾಡತ್ತೀವಿ. ಆ
ಇಲ್ಲೇ ಮುಂದೆ ವಾಟರ್ ವ್ಯೂ ಚೆನ್ನಾಗಿದೆ. ಇಲ್ಲಿ ಕಾಣಿಸ್ತಿದ್ಯಲ್ಲ ಹಿಂದೆ ಬ್ರೂಕ್ಲಿನ್ ಬ್ರಿಡ್ಜ್, ಅಲ್ಲಿ ಅದೇ ಬ್ರೂಕ್ಲಿನ್ ಬ್ರಿಡ್ಜ್, ಬ್ರೂಕ್ಲಿನ್ ಬ್ರಿಡ್ಜ್
ಗೊತ್ತಾತು ಗೊತ್ತಾತು.
ಕೇಳಿಸ್ತಿಲ್ವಾ? ಕೇಳಿಸ್ತಿದ್ಯಾ? Brooklyn bridge.
ಹಾ, ಮುಂದೇನ್ರ ಕುಣ್ಯಾಕ ಕೂತ್ ಬಿಟ್ಟದ
ಇಲ್ಲೇ ನೆಕ್ಸ್ಟ್ ವ್ಯೂ ಪಾಯಿಂಟ್ಗೆ, ಬ್ರೂಕ್ಲಿನ್ ಬ್ರಿಡ್ಜ್ ಆಕ್ಚುಯಲ್ ವ್ಯೂ ಪಾಯಿಂಟ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. Thirty seven degree as I told.
ಮುಖ ಮತ್ತ ಬೇರೆ ಜಾಗಗಳೆಲ್ಲ ಸುಟ್ಟು ಹೋಗಂಗಿದೆ.
It's ಸುಟ್ಟು ಹೋಗಿ ಆಗಿದೆ, ಏನು ಮಾಡಕ್ಕೆ ಆಗುದಿಲ್ಲ. Still enjoying it. ನಮ್ಮ ಅಪ್ಪ ಅಮ್ಮ ಅಲ್ಲಿ ಬರ್ತಿದಾರೆ. ಅಮ್ಮ ಛತ್ರಿ ಇಟ್ಕೊಂಡಿದ್ದಾರೆ.
Welcome back friend.
ಏನಮ್ಮ, welcome back, welcome back.
ಹಾ, ಈಗ ನಾವು ಅಂದ್ರ ಅದು ಕಟ್ ಮಾಡುದು.
ಹಾ,
ಈಗ ನಾವ್ ಇಲ್ಲಿ
ಈಗ ನಾವಿಲ್ಲಿ ಬ್ರೂಕ್ಲಿನ್ ಬ್ರಿಡ್ಜ್ ಸ್ವಲ್ಪ ಹತ್ರದ ವ್ಯೂ ಬಂದಿದೀವಿ.
ಹ್ಮ್ ಈ ಜಾಗದ ಹೆಸರು ಡಂಬು.
ಇಲ್ಲ ಡಂಬೋ ಡಂಬೋ ಅಂತ ಅಂತಾರಲ್ಲ, ಹಂಗೆ ಡಂಬೋ.
ಹ್ಮ್ ಅದಕ್ ನಾ ಏನ್ ಅನ್ಲಿ ಈಗ.
ಏನ್ ಅನ್ಬೇಡ.
ಹಿಂದ ನಿಮ್ಗ್ ಬ್ರಿಡ್ಜ್ ಕಾಣ್ಸತೈತಲ್ಲ, ಅದ ಬ್ರೂಕ್ಲಿನ್ ಬ್ರಿಡ್ಜ್. ಅದ್ರ ಹಿಂದ ಕಾಣ್ಸತೈತಲ್ಲ, ಅದ New York ಸಿಟಿ.
ಹಾ, ಇಲ್ಲೇ ಆಕ್ಚುಲಿ ಫುಲ್ ಬೋಟ್ ರೈಡ್ಸ್ ಇರುತ್ತೆ. ಇಲ್ಲಿ ಒಂದ್ ಸರ್ಕಲ್ ಇದೆ ಆಕ್ಚುಲಿ. ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಾಯಿಂಟ್ಸ್ಗೆ ಏನೋ ಇದೆ, ಸ್ಟಾಪ್ಸ್ ಇದೆ ಮಿಡಲ್ ಅಲ್ಲಿ. ಅಂಡ್ ಒನ್ ಫುಲ್ ಸರ್ಕಲ್ಗೂ ನೀವು ಬುಕ್ ಮಾಡ್ಕೊಬಹುದು. ಅದು ಟೂರಿಸ್ಟ್ದು. ಅದರ್ವೈಸ್ ಇಲ್ಲಿ ಜನ ಡೈಲಿ ಕಮ್ಯೂಟ್ಗೂ ಯೂಸ್ ಮಾಡ್ತಾರೆ ಅದನ್ನ, ಫೆರಿ. ನಾವು ಫೆರಿಲಿ ಹೋದ್ವಿ ನೆನ್ನೆ.
ತುಂಬಾ ಚೆನ್ನಾಗಿದೆ.
ನಾಳೆ ನಾವು ಇನ್ನೊಂದು ಒಂದ್ ಸರ್ಕಲ್ ಮಾಡ್ತಾ ಇದೀವಿ. ಹೆಲಿಕಾಪ್ಟರ್ ಹೋಗ್ತಾ ಇದೆ.
ಟೂರ್ಸ್ ಇದಾವೆ, ರೊಕ್ಕ ಹೆಚ್ಚಿದ್ರ ಅದನ್ನು ಮಾಡ್ಬೋದು.
ಹಾ, ಆಮೇಲೆ ಇಲ್ಲಿ ಇದಿದೆ, ಏನಂತಾರೆ ಅದಕ್ಕೆ, ಜೆಟ್ ಸ್ಕಿ ಇದೆ.
ಜೆಟ್ ಸ್ಕಿ
ಆ
ಇದಿದೆ ಇದು.
ಅಷ್ಟೇ.
Okay friends, next next spot ಯಾವ್ದಂತ ಗೆಸ್ ಮಾಡ್ತಾ ಇರ್ರಿ. ಅಲ್ಲಿವರೆಗೆ ನಾವು ಬಂದ್ ಬಿಡ್ತೀವಿ ನೆಕ್ಸ್ಟ್ ಸ್ಪಾಟ್ ತನಕ.
ಟೈಮ್ ಸ್ಕ್ವೇರ್. ಇಲ್ಲಿ ಇಷ್ಟು ಚೆನ್ನಾಗಿರೋ ವ್ಯೂ ಪಾಯಿಂಟ್ ಇದೆ ಬ್ರೂಕ್ಲಿನ್ ಬ್ರಿಡ್ಜ್ ಮುಂದೆ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮಮ್ಮ ಮತ್ತೆ ಸ್ಯಾಮು ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ. ಹೇಳಿ ಏನ್ ಹೇಳೋಣ, ನಾನು ಒಬ್ಳೆ ಎಚ್ಚರ ಇರೋದು, ನಮ್ಮಪ್ಪನೂ ಎಚ್ಚರ ಇದ್ದಾರೆ, ಅಲ್ಲಿ ಓಡಾಡ್ತಾ ಇದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ಇವರಿಬ್ಬರನ್ನ ವಾಚ್ ಮಾಡ್ತಾ ಇದ್ದೀನಿ. ಈಗ ಆಕ್ಚುಲಿ ಬಿಸಿಲು ಕಮ್ಮಿ ಆಯ್ತು, ಚೆನ್ನಾಗಿದೆ ಇವಾಗ ವೆದರು. ಬನ್ರಪ್ಪ ನಡ್ಕೊಂಡು ಹೋಗೋಣ ಅಂತಂದೆ. ಇಲ್ಲಿ ಒಬ್ರು ಇವೆರಡು ಬರ್ಡ್ಸ್ನ ಹಿಡ್ಕೊಂಡಿದ್ದಾರೆ. ಅದನ್ನ ಅದಕ್ಕೇನೋ ಫ್ರೂಟ್ ಏನೋ ತಿನ್ಸಿದ್ರು. Think that's the business, that's his business, I think. ನಮ್ಮಪ್ಪ ಅಲ್ಲಿ ಕೂತಿದ್ದಾರೆ. He likes to be by himself.
ಇಲ್ಲಿ ಇವರು ಸ್ವೀಟ್ ಸಿಕ್ಸ್ಟೀನ್ದು ಫೋಟೋಗ್ರಾಫ್ ಮಾಡಿಸ್ತಾ ಇದ್ದಾರೆ. ಇಲ್ಲೆಲ್ಲ ಸ್ವೀಟ್ ಸಿಕ್ಸ್ಟೀನ್ಗೆ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿಸ್ತಾರೆ. ಫೋಟೋ ಶೂಟ್ ಎಲ್ಲ ಮಾಡಿಸಿ, ಜಿಂಗ್ ಚಾಕಾಗಿ ಬಟ್ಟೆ ಎಲ್ಲ ಹಾಕೊಂಡು ಕೇಕ್ ಎಲ್ಲ ಕಟ್ ಮಾಡ್ತಾರೆ. ನಮ್ ಕಡೆ ಏನ್ ಮಾಡ್ತಾರೆ ಸ್ವೀಟ್ ಸಿಕ್ಸ್ಟೀನ್ಗೆ? S S L C S S L C exam ಬರೀತಿರ್ತಾರೆ ಹಿಂದಿನ ದಿನ.
ಒದ್ದು ಕಾಲೇಜ್ ಕಲಿಸ್ತಾರ. ಬರದ ಮುಗಿದ ಮ್ಯಾಗ ಮತ್ತೆ ಸೈನ್ಸ್ ತಗೋ, ನಿಮ್ಮ ಅವನ್ ಇಂಜಿನಿಯರಿಂಗ್ ಮಾಡ್ಬೇಕಂತ.
ಆ ಹಾ ಇಲ್ಲೇನೋ ಒಂದು ಕಾಂಪ್ಲೆಕ್ಸ್ ತರ ಇದೆ ಹಂಗೆ ಇಲ್ಲಿ ಫುಡ್ ಕೋರ್ಟು. ನಮ್ಗೇನು ಸಿಗಲ್ಲ, ಬಟ್ ಸ್ಟಿಲ್ ಜಸ್ಟ್ ಕಾಫಿ.
ಕಾಫಿ ಬೇಕಂದ್ರೆ ನಾನ್ ಕಾಫಿ
ಇವಾಗ ಇಲ್ಲಿಂದ ಟೈಮ್ ಸ್ಕ್ವೇರ್ಗೆ ವಾಕ್ ಮಾಡ್ತಾ ಇದೀವಿ. ನಾನ್ ಮಾತಾಡೋದು ಕೇಳಿಸ್ತಾ ಇದ್ಯಾ? ಟೈಮ್ ಸ್ಕ್ವೇರ್ಗೆ ವಾಕ್ ಮಾಡ್ತಾ ಇದೀವಿ.
ಅದ್ರ ನಡು ಟ್ರೈನ್ ತಗೋತೀವಿ.
ಆದ್ರೆ ಸಾರಿ, ಟ್ರೈನ್ ಹೋಗಕ್ಕೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹೋಗ್ ಮತ್ತ ಎಲ್ಲಾರು ಏನ್ ಹೇಳ್ತೀಯಲ್ಲ, ಹೋದ ಮೇಲೆ ತೋರ್ಸಕಂತ.
ಇದು actual photo shoot spot Brooklyn Bridge. ಎಲ್ಲ ಫೋಟೋ ತೆಕ್ಕೋತಾ ಇದ್ದಾರೆ. ನಾವು ತುಂಬಾ ತೆಕ್ಕೊಂಡ್ಬಿಟ್ಟಿವಿ, ಸಾಕನ್ಸುತ್ತೆ ಅಲ್ವಾ?
ಹ್ಮ್
ನಾವು ಇಲ್ಲೇ ನಮ್ಮಮ್ಮಂಗೆ ಸ್ಯಾಲೆಡ್ ತಗೊಳೋಣ ಅಂತ ಬಂದ್ವಿ. ಇಲ್ಲೆಲ್ಲ ಫ್ರೆಶ್ ವೆಜಿಟೇಬಲ್ಸ್ ಸ್ಯಾಲೆಡ್ ಇದೆ. ಈಗ ಅಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ, ಅದನ್ನ ಇಸ್ಕೊಂಡು ಹೋಗೋದು. ನಮ್ಮಮ್ಮ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾರೆ.
ಸೊ ನಾವೀಗ ಟೈಮ್ ಸ್ಕ್ವೇರ್ ಕಡೆ ಹೊಂಟೀವಿ. ಬೆಸ್ಟ್ ಟೈಮ್ ಟೈಮ್ ಸ್ಕ್ವೇರಿಗೆ ಬರೋದಂದ್ರೆ sunset or after sunset. So ನಾವು ಎಕ್ಸಾಕ್ಟ್ಲಿ ಸನ್ಸೆಟ್ ಟೈಮಿಗೆ ಬರತ್ತೀವಿ. ಹಿಂದೆ ನಿಮ್ಗೆ ಕಾಣಿಸ್ತಿರ್ಬೋದು ಸನ್ಸೆಟ್ ಆಗತೈತಿ ಈಗ. ಸೊ ಸಾಕು. ಸೊ ಹಂಗ ಟೈಮ್ ಸ್ಕ್ವೇರ್ ನೋಡೋಣ ಬರ್ರಿ, ಮಸ್ತ್ ಇರ್ತೈತಿ ಟೈಮ್ದಾಗ, ಎಲ್ಲ ಲೈಟ್ಸ್ ಆನ್ ಆಗಿರ್ತಾವ. ಬನ್ನಿ ಬನ್ನಿ. ಸೊ ನಾವೀಗ ಟೈಮ್ ಸ್ಕ್ವೇರ್ ಬಂದೀವಿ. ಹಿಂಗೈತಿ ಟೈಮ್ ಸ್ಕ್ವೇರ್ ಫುಲ್ ಎಲ್ಲ ದೊಡ್ಡ ಬಿಲ್ ಬೋರ್ಡ್ಸ್ ಇದು ಎಲ್ಲ ಮಸ್ತ್ ಐತಿ. ಇಲ್ಲಿ ಬಂದ್ರ ಒಂಥರ ಬ್ಯಾರೆ ಲೋಕದಾಗ ಬಂದಂಗ ಅನಸ್ತೈತಿ. ನಿಮ್ದು ಏನಾರು ಹೇಳೋದಿದೆ ಚಂದನ?
ವೈಬ್ಸೇ ಡಿಫ್ರೆಂಟ್.
ಈ ಕಡೆ ನೋಡ, there is no energy left.
ಇಲ್ಲೊಂದು ರೈಡ್ ಇದೆ ಹಿಂಗೆ ಸೈಕಲ್ ರೈಡು. ಈ cycle ride eight dollars per minute. ಈಗ ನಾವು ಒಂದು ಒನ್ ಕಿಲೋಮೀಟರ್ ಹೋಗ್ಬೇಕಂದ್ರೆ ಟೂ ಮಿನಿಟ್ಸ್ ಅಲ್ಲಿ ಬಿಟ್ರೆ ಹದಿನಾರು ಡಾಲರು.
ಹಾಂ,
ಊಬರ್ ವೆಯ್ಟ್ ಮಾಡೋದಿರಲ್ಲ.
ಟೂ ಮಿನಿಟ್ಸಲ್ಲಿ ಬಿಡ್ಬೇಕಲ್ಲ ಅವನು. ಅವನು ತುಳ್ಕೊಂಡು ಹೋಗ್ತಿರೋದು.
ಸ್ಕ್ಯಾಮ.
ಹಾಂ,
ಇಲ್ಲಿ ಆಕ್ಚುಲಿ ಫೋನ್ನ ಹಿಂಗೆ ಹಿಡ್ಕೊಳಕ್ಕೂ ಶಕ್ತಿ ಇಲ್ಲ. ನಾವು ನಾಲ್ಕು ಜನನು ಸತ್ತೋಗ್ಬಿಟ್ಟಿದೀವಿ. ಹಂಗೆಲ್ಲ ಮಾತಾಡ್ಬಾರ್ದಲ್ವಾ?
ಹ್ಞೂ, ನಿಮ್ ಕೆಳಗೆ ಸಬ್ಬೆ ಇದೆ.
ನಾವು ನಾಲ್ಕು ಜನದ್ದು ಝೀರೋ ಎನರ್ಜಿ, ಎನರ್ಜಿ ಏನು ಉಳ್ಕೊಂಡಿಲ್ಲ. ಈಗ ಲಾಸ್ಟ್ ಡೇ ಆಗಿರೋದ್ರಿಂದ ಲಾಸ್ಟ್ ಪ್ಲೇಸ್ನ ನೋಡ್ಕೊಂಡು ವಾಪಸ್ ಹೋಗ್ತಾ ಇದೀವಿ ಅಷ್ಟೇ. ಮಾತಾಡ.
So sign off.
Hello, ನಾವಿಲ್ಲಿ ಕ್ಯಾಬ್ ಕ್ಯಾ ಹಲೋ, ನಾವಿವಾಗ ಕ್ಯಾಬಲ್ಲಿ ಮನೆಗೆ ಹೋಗ್ತಾ ಇದೀವಿ, ಅಂದ್ರೆ ಹೋಟೆಲ್ಗೆ ಹೋಗ್ತಾ ಇದೀವಿ ಟೈಮ್ ಸ್ಕ್ವೇರ್ ಇಂದ.
ಕುಡ್ದಿದೆ ಅನಿಸ್ತಾ ಇದೆ ನಿನ್ನಾಗ.
ಆ, ಇಲ್ಲಿ ಬೆಳಕಿರಲ್ಲ ಅಲ್ವಾ ಕ್ಯಾಬ್ ಒಳಗಡೆ, ಹಿಂಗೆ ಇಲ್ಲಿ ಕಾಣಿಸ್ತಾ ಇದೆಯಾ ರೋಡು. ನಾವು ವ್ಲಾಗ್ ಎಂಡ್ ಮಾಡೋದ್ ಮರ್ತೋಗ್ಬಿಟ್ಟಿತ್ತಲ್ವಾ, ಅದಕ್ಕೆ ಆ ರೂಮ್ಗೆ ಹೋದ್ಮೇಲೆ ಮಲ್ಕೊಬಿಡ್ತೀವಿ, ಫುಲ್ ಸುಸ್ತಾಗಿದೆ. ಅದಕ್ಕೆ ನಾನು ಅಂದೆ ಇಲ್ಲೇ ಎಂಡ್ ಮಾಡೋಣ ಕತ್ಲಲ್ಲೇ ಅಂತ.
ಓಕೆ ಫ್ರೆಂಡ್ಸ್,
ಆ, ಆ, ಇವತ್ತು ಲಾಸ್ಟ್, ನಾಳೆ last day in New York. ಇವತ್ತು ಡೇ ತ್ರೀ. ಚೆನ್ನಾಗಿತ್ತು, ಫುಲ್ಲು ಸುಸ್ತಾಗ್ಬಿಟ್ಟಿದೆ ಎಲ್ಲ ತ್ರೀ ಡೇಸ್ದು ಸೇರ್ಕೊಂಡು ಇವತ್ತು ಎಫೆಕ್ಟ್ ಬಂದಿರುತ್ತಲ್ಲ, ಅದಕ್ಕೆ ಅದಕ್ಕೆ ಇವಾಗ ನಾವು ಮನೆ ಹೋಗಿ ಮಲ್ಕೊಂತ ಇದೀವಿ. ವ್ಲಾಗ್ಸ್ ಹೆಂಗಿತ್ತು ಅಂತ ಹೇಳಿ.
ಮತ್ತು ಅದನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ನೀವು ಮುಕ್ಕೋರಿ, ಲೇಟ್ ಆಗೈತೆ ನಿಮಗೂ. Good night.
Good night, bye, see you in the next vlog.